ಜೈ ಹಿಂದ್, ಎಲ್ಲರಿಗೂ ನಮಸ್ತೆ. ಇವತ್ತು ಮಡಿಕೇರಿಯಲ್ಲಿ ನಡೆಯುವಂಥ ರ್ಯಾಲಿಗೆ ನಾನು ಬಂದಿದ್ದೀನಿ. ಮಡಿಕೇರಿ ರ್ಯಾಲಿ ನೋಡಿದರೆ ನೀವು ತುಂಬ ಶಾಕ್ ಆಗ್ತೀರಾ. ಇಡೀ ಇಂಡಿಯಾದಲ್ಲೇ ಈ ಥರ ರ್ಯಾಲಿ ಎಲ್ಲಿ ನಡೆಯಲ್ಲ. ಬಟ್ ಇಲ್ಲಿ ರ್ಯಾಲಿ ನೋಡಿದರೆ ತುಂಬ ಭಯಾನಕವಾಗಿದೆ. ಅಂದರೆ ತುಂಬ ಮಳೆ ಬೀಳ್ತಾ ಇದೆ. ನೀವು ಈ ಗ್ರೌಂಡ್ ನೋಡ್ಬೋದು, ತೋರಿಸ್ತೀನಿ.
ನೋಡಿ, ಮಡಿಕೇರಿ ರ್ಯಾಲಿ ಗ್ರೌಂಡ್. ಇಂತಹ ಭಯಾನಕ ಮಳೆಯಲ್ಲಿ ರ್ಯಾಲಿ ನಡೆಯುತ್ತದೆ. ಇನ್ನು ಕೆಲವೇ ಕ್ಷಣಗಳಲ್ಲಿ. ಹೇಗಿದೆ ನೋಡಿ. ಎಲ್ಲರೂ ಕೂರಿಸಿದ್ದಾರೆ ಕೆಳಗಡೆ. ಬಟ್ ಈ ತರ ಮಳೆ ಬೀಳ್ತಾ ಇದೆ.
5 ನಿಮಿಷ 45, 43 ಸೆಕೆಂಡು, 44 ಸೆಕೆಂಡ್ ಒಳಗಡೆ ಜಂಪ್ ಮಾಡಿದೆ. ಅದಕ್ಕೂ ಕೊಟ್ಟಿಲ್ಲ ಸರ್ ಅವ್ರು. ಎತ್ತೆ ಬಂದು ಬಿಸಾಕಿದ್ರು ಸರ್. 6 ನಿಮಿಷ ಕೊಟ್ಟರು ಹೊಡೆಯಕ್ಕಾಗಲ್ಲ ಸರ್ ಈ ಗ್ರೌಂಡ್ ಅಲ್ಲಿ.
ನೋಡಿದೆ, ಏನು ಒಳ್ಳೆ ಸಖತ್ ರನ್ ಮಾಡಿದೆ ಫಸ್ಟ್ ಅಲ್ಲಿ.
ಫಸ್ಟ್ ಗ್ರೌಂಡ್ ಅಲ್ಲಿ ಇದೆ, 50 ಮೀಟರ್ 100 ಮೀಟರ್ ಡಿಸ್ಟೆನ್ಸ್ ಕೊಟ್ಟಿಲ್ಲ ಸರ್. ಎಷ್ಟು ಕಷ್ಟಪಟ್ರು ಆಗಿಲ್ಲ. ಅವ್ರು ನೋಡಿದ್ರೆ ಎಲ್ಲರನ್ನೂ ಔಟ್ ಮಾಡಿದ್ರೆ ರ್ಯಾಲಿ ಏನಕ್ಕೆ ಸರ್ ಮಾಡ್ಬೇಕು?
ಏನಕ್ಕೆ? ಎಸ್, ಇದು ಕರೆಕ್ಟ್ ಪಾಯಿಂಟ್.
ಅಲ್ಲ, ಎಲ್ರನ್ನೂ ಔಟ್ ಮಾಡಂಗೆ ರ್ಯಾಲಿ ಏನಕ್ಕೆ ಸರ್ ಮಾಡ್ಬೇಕು?
ಹೌದಲ್ವಾ?
ಫಸ್ಟ್ ಇನ್ನ ಎರಡು ಅಟೆಂಪ್ಟ್ ಇರ್ತಾರೆ. ಅವ್ರ ಎರಡು ಅಟೆಂಪ್ಟ್ ಇದ್ರಾಗ ಇನ್ನೊಂದು ಅಟೆಂಪ್ಟ್ ಮಾಡ್ಕೊಂತಾರೆ ಸರ್. ಅವರು ಫಸ್ಟ್ ಅಟೆಂಪ್ಟ್ ಅಲ್ಲಿ ಆಗ್ತಾರೆ, ಲಾಸ್ಟ್ ಅಟೆಂಪ್ಟ್ ಅಲ್ಲಿ ಏನಾಗಬೇಕು? ಮಾಡ್ಬೇಕಂದ್ರೆ ಕರೆಕ್ಟ್ ಟೈಮಿಂಗ್ ಕೊಡ್ಬೇಕು, ಇಲ್ಲ ಗ್ರೌಂಡ್ ಚೇಂಜ್ ಮಾಡ್ಬೇಕು.
ಟೈಮ್ ಕೊಡ್ಬೇಕಂದ್ರೆ ಗ್ರೌಂಡ್ ಚೇಂಜ್ ಮಾಡೋದು, ಗ್ರೌಂಡ್ ಪಕ್ಕ ಇರ್ಬೇಕು.
ಹ್ಞೂ ಸರ್, ಎರಡರಲ್ಲಿ ಒಂದು ಕೊಡ್ಬೇಕು.
ಹಂಗಲ್ಲ ಸರ್, 3-3 ವರ್ಷದಿಂದ ಇದಕ್ಕೋಸ್ಕರನೇ ಕಾಯ್ಕೊಂಡು.
ನಿನ್ನ ಹೆಸರು ಹೇಳಪ್ಪ.
ವೈಶಾಖ್.
ವೈಶಾಖ, ಯಾವ ಇದೆಯಾ?
ಇಲ್ಲೇ ಮೈಸೂರು.
ಮೈಸೂರಿಂದ. ಹೇಳಪ್ಪ, ಹೇಳಪ್ಪ.
ಸರ್, ಈಗ ಅಷ್ಟು ವರ್ಷದಿಂದ ನಾವು ಇದಕ್ಕೋಸ್ಕರನೇ ವೆಯ್ಟ್ ಮಾಡ್ಕೊಂಡು ಇಲ್ಲ ಆಯ್ತು ಸರ್. ಹೋದ್ಸಲಿ ರ್ಯಾಲಿ ಕಂಡಕ್ಟ್ ಮಾಡಿದಾಗ 6:22 ಟೈಮಿಂಗ್ ಕೊಟ್ಟವ್ರೆ. ನಮ್ಗೆ ಯಾಕೆ 5:45 ನಿಲ್ಲಿಸ್ತವ್ರೆ?
ಮತ್ತೆ ಹಾಸನ ಬ್ಯಾಚಲ್ಲಿ ನಾವು ಡಾಕ್ಯುಮೆಂಟ್ಸ್ ರಿಜೆಕ್ಟ್ ಆದ್ವಿ.
ಅಲ್ವಾ ಸರ್? ಈಗ ಒಂದ್ ನಿಮಿಷ ಅಲ್ವಾ? ಹಾಸನಲ್ಲಿ ಇದು ರ್ಯಾಲಿ ಪಾಸ್ ಆದೋ ಮೆರಿಟ್ ಲಿಸ್ಟ್ ಅಲ್ಲಿ ಬರಲಿಲ್ಲ. ಹೋದ್ಸಲಿ ಪಾಸ್ ಆದೋ ಮೆರಿಟ್ ಅದು ಇದು ಅಂತ.
ಹೋದ್ಸಲಿ ಇದು ರಿಟರ್ನ್ ಕ್ಲಿಯರ್ ಆಗಿತ್ತಾ?
ಹಾ, return clear sir, physical clear, verification ಅಂತ ಕ್ಯಾನ್ಸಲ್ ಮಾಡಿದ್ರು.
Medical clear?
ಹಾ, ಮೆಡಿಕಲ್ ಕ್ಲಿಯರ್.
ಮೆಡಿಕಲ್ ಕ್ಲಿಯರ್ ಇದೆ. ಮೆರಿಟ್ ಲಿಸ್ಟ್ ಔಟ್ ಮಾಡಿದ್ದಾರೆ.
ಹಾ ಸರ್, ಹಂಗಾಗೈತ್ ಸರ್, ಹಂಗಾಗೈತಲ್ವಾ ಸರ್?
ಹೌದಾ? ಫಿಸಿಕಲ್ ಅಲ್ಲಿ ಫಸ್ಟ್ ಗ್ರೂಪ್,
ಫಸ್ಟ್ ಗ್ರೂಪ್ ಸರ್, ನಾನೇ ಫಸ್ಟು.
ಫಸ್ಟ್ ಗ್ರೂಪ್ ಬಂದವರು ಕೂಡ ತೆಗೆದುಬಿಟ್ಟಿದ್ದಾರೆ.
ಹಾ ಸರ್.
ಅದಕ್ಕೆ ಸೈನಿಕರ ಮೈಸೂರಿನಲ್ಲಿ ತಗೊಂಡಿದ್ದು ಕೋಚಿಂಗ್ ನೀನು.
ಸರ್, ಇಷ್ಟೆಲ್ಲ ಆದ್ರೂ ಈ ಸಲ ಆಯ್ತು ಸರ್, ಇವ್ರು ಆಗ್ಲಿಲ್ಲ ಅಲ್ವಾ? ಟೈಮಿಂಗ್ ಜಾಸ್ತಿ ಕೊಡ್ಬೇಕಲ್ವಾ ಸರ್?
ಸರ್, ಗ್ರೌಂಡ್ ಚೆನ್ನಾಗಿಲ್ಲ, ಚೆನ್ನಾಗಿಲ್ಲ, ಟೈಮಿಂಗ್ ಕೊಡ್ಬೇಕು.
5:40 ಸರ್ ಆಯ್ತು, ಇವರು ಟೈಮಿಂಗ್ ಕೊಡೋದು ಬೇಡ. ಫಸ್ಟ್ 10 ಜನ 15 ಜನ ಯಾರು ಬರ್ತಾರೆ ತಗೋಬೇಕು ತಾನೆ. ನಾವು ಫಸ್ಟ್ ಸೆಕೆಂಡ್ ಎಲ್ಲರಲ್ಲಿ ಫಸ್ಟ್ ಸೆಕೆಂಡ್ ಬಂದ್ಬಿಟ್ಟು ಹಿಂಗ್ ಮಾಡೋದು ಹೆಂಗೆ ಸರ್?
ಸ್ಕೂಲಲ್ಲಿ ಸ್ಕೂಲ್ಗೆ ಹೋಗಿ ಅಲ್ಲಿ ಸೀದಾ ಕೂತಿದ್ದೀನಿ.
ಒಂದ್ ಬ್ಯಾಚ್ ಬಿಟ್ಟು ಒಬ್ರು ತಗೊಂಡಿಲ್ಲ ಅಂತಂದ್ರೆ ರ್ಯಾಲಿ ಏನಕ್ಕೆ ಮಾಡ್ಬೇಕು?
ಈಗ ಹೇಳ್ತಾರೆ ಸರ್.
ಹೇಳಪ್ಪ, ಹೇಳಪ್ಪ,
ಬೆಳಿಗ್ಗೆ 3:30ರಿಂದ ರೈನ್ ಕೋಟ್ ಹಾಕೊಂಡು ನಿಂತ್ಕೊಂಡಿರೋದು ಮಳೆಯಲ್ಲಿ.
ಆಯ್ತಾಯ್ತು, ಹೋಗ್ತೀನಿ.
ರೈನ್ ಕೋಟ್ ಹಾಕೊಂಡು ನಾವು ಸಕಲೇಶ್ಪುರದಿಂದ ಬಂದಿದ್ದೀವಿ ಸರ್.
ಯಾವರಪ್ಪ?
ನಾವು 3:30ರಿಂದ ಬಂದು ರೈನ್ ಕೋಟ್ ಹಾಕೊಂಡು ನಿಂತಿರೋದು ಇಲ್ಲಿ.
ಬೆಳಿಗ್ಗೆ 3:30ಗೆ ಇಲ್ಲಿ ಬಂದಿದ್ದೀಯಾ?
ವೆದರ್ ಕೂಡ ಕರೆಕ್ಟ್ ಆಗಿಲ್ಲ ಇಲ್ಲಿ. ಇಲ್ಲಿ ಒಂದ್ ರೌಂಡ್ ಅವರಿಗೆ ಒಂದು ಡೆಮೋ ರ್ಯಾಲಿ ಮಾಡಿ ತೋರ್ಸಕ್ ಹೇಳಿ ಅವರಿಗೆ. ಬೆಳಿಗ್ಗೆ ಬಂದು
ಸರ್, ಅದೇ
ಎಸ್, ಇದು ಕರೆಕ್ಟ್ ಪಾಯಿಂಟ್,
ಹೇಳಿದ್ರು ಅವರು,
ಸರ್, ನಾವು ಅದೇ ಕೇಳ್ದ ಅವ್ರ
ಇದು ಕರೆಕ್ಟ್ ಪಾಯಿಂಟ್.
ಡೆಮೋ ರ್ಯಾಲಿ ತೋರ್ಸಿದ್ರು.
ಹತ್ರ, ಅದೇ ಕೇಳ್ದ.
ಹೌದು,
ಅವ್ರೊಂದ್ ರೌಂಡ್ ಡೆಮೋ ತೋರಿಸ್ಲಿ, ನಾವು ಓಡ್ತೀವಿ.
ಇದು ಗೈಡ್ ಇದು ನೀವು ಅಬ್ಜೆಕ್ಷನ್ ಮಾಡ್ಬೇಕು ನೀವು.
ಸರ್, ನಾವು ಅದೇ ಕೇಳ್ದೋ ನಾವು.
ಹಾ ಹಾ
ಸರ್, ಈಗ ನೀವ್ ಹಿಂಗ್ ಅಂತಿದ್ದೀರಲ್ವಾ, ಎರಡು ರ್ಯಾಲಿ ಕ್ಲಿಯರ್ ಆಗಿದೀವಿ, ಈಗ ನೀವ್ ಯಾರ ಮೇಲೆ ಡೆಮೋ ತೋರಿಸಿ ನಮ್ಗೆ ಅಂದ್ರು.
ಬಿಡಿ ಸರ್, ಅವ್ರಿಗೆ 6.5 ನಿಮಿಷ ಕೊಡೋಣ.
ಹೌದು. ಹಾ
ಸರ್, ಆರ್ಕೊಳ್ಳಿ ಬಿಡಿ ಸರ್.
6.5 ನಿಮಿಷ ಕೊಡ್ತೀವಿ, ಓಡ್ ತೋರಿಸ್ಲಿ.
ಅಲ್ಲಿ ಸರ್ ಒಂದ್ ಹೆಜ್ಜೆನ ಗ್ರೌಂಡ್ ಅಲ್ಲಿ ಇಡಕ್ಕಾಗಲ್ಲ ಸರ್.
ಸ್ನೇಹಿತರೆ, ನೋಡ್ತಾ ಇರಲ್ಲ ಮಕ್ಕಳಲ್ಲಿರುವಂತ ಆ ಒಂದು ಆಕ್ರೋಶ ಹೆಂಗ್ ಬರ್ತದೆ, ಹೊರಗಡೆ ಬರ್ತದೆ ಅಂತಂದ್ರೆ ಬಹಳ ಶ್ರಮ ಪಟ್ಟಿದ್ದಾರೆ, ಸುಮ್ಮನೆ ಬರ್ತಾ ಇಲ್ಲ ಮಕ್ಕಳು. 1 ವರ್ಷ, 2 ವರ್ಷ, 3 ವರ್ಷ ಶ್ರಮ ಪಟ್ಟರ ಮಕ್ಕಳಿಗೆ ಈ ತರ ಅನ್ಯಾಯ ಆದ್ರೆ ಯಾವ ತರ ಸಹಿಸ್ಕೊಂತಾರೆ? ಒಂದು ಟರ್ನಿಂಗ್ ಪಾಯಿಂಟ್ ಇದು. ರಿಟರ್ನ್ ಎಕ್ಸಾಮ್ ಆಗಿ ಈಗ ಫಿಲ್ಟರ್ ಆಲ್ರೆಡಿ ಫಿಲ್ಟರ್ ಆಗೋಗಿದೆ. ಫಿಲ್ಟರ್ ಆದ್ಮೇಲೂ ಕೂಡ ಫಿಸಿಕಲ್ ಮಕ್ಕಳುಗಳಲ್ಲಿ ಒಂದೆರಡು ಮಕ್ಕಳು ತಗೊಂಡ್ರೆ ಆ ಮಕ್ಕಳು ಹೆಂಗ್ ಸೆಲೆಕ್ಷನ್ ಆಗ್ತಾರೆ? ಬೆಂಗಳೂರು ಏರೋಗಂತೂ ಯಾವಾಗಲೂ ಮೋಸನೇ. ಕ್ಲರ್ಕ್ ಅಂತೂ ಒಂದು ತಗೊಳಲ್ಲ, ಟೆಕ್ನಿಕಲ್ ಒಂದೆರಡು ತಗೊಂತಾರೆ. ಅದ್ ಬಿಟ್ಟರೆ ಟ್ರೇಡರ್ ಅಂತ ಒಂದು ನಾಲ್ಕೈದು ಮಕ್ಕಳು ತಗೊಂಡು ಬರ್ತಾರೆ. ಇನ್ನು 250 300 ಪೋಸ್ಟ್ ತಗೊಳ್ಳೋದು ಬೆಂಗಳೂರು ಯಾರಿಗೆ. ಬೆಂಗಳೂರಿನ ಮಕ್ಕಳುಗಳು ಇಷ್ಟೆಲ್ಲ ಬೆಂಗಳೂರಿನ ಮಕ್ಕಳು 14 ಡಿಸ್ಟ್ರಿಕ್ಟ್ ಇದೆ. ಈ ತರ ಮಕ್ಕಳು ಮೋಸನೇ ಆಗ್ತಾ ಇದ್ದಾರೆ. ಮಕ್ಕಳು ಉತ್ಸಾಹ ಹೆಂಗೆ ಹೆಚ್ಚಾಗುತ್ತೆ? ನಾವು ಸೈನಿಕರಾಗಬೇಕು ಅನ್ನೋ ಒಂದು ಛಲ ಹೆಂಗ್ ಹುಟ್ಟುತ್ತೆ? ಮಂಗಳೂರು ಯಾರು, ಬೆಳಗಾವಿ ಯಾರು ಮಕ್ಕಳು ತುಂಬಾ ಶ್ರಮ ಪಡ್ತಾರೆ, ಇಲ್ಲ ಅಂತಲ್ಲ. ಅಲ್ಲಿಗೋಸ್ಕೊಂಡ್ರೆ ತುಂಬಾ ವೇಕೆನ್ಸಿ ಕಡಿಮೆ ಬೀಳ್ತಾ ಕೊಡ್ತಾರೆ ಅಂತ ಬೆಂಗಳೂರು ಯಾರಿಗೆ. ಇದು ಮಕ್ಕಳ ಆಕ್ರೋಶ ನೋಡ್ತಾ ಇರ್ಬೋದು. ಇದಕ್ಕೆ ಮುಂದಿನ ಏನ್ ಪ್ಲಾನ್ ಮಾಡ್ಕೊಂಡಿದ್ದಾರೆ?
ಸರ್, ಈಗ
ಏನು
ರೀಕಂಡಕ್ಟ್ ಮಾಡ್ತೀನಿ ಅಂತ
ನಾವು ಅವ್ರನ್ನ ಹೋಗಿ ನಾವು ಇಲ್ಲ ಹೋಗಲ್ಲ, ಈಗ ಮಾಡ್ಲೇಬೇಕು ಅಂತ ಕಾಯ್ಕ ಕುತ್ಕೊಂಡ್ಕೆ ಈ
ಸರ್, ಕಾಯ್ಕ
ನೀವು ಕೇಳ್ಕೊಂಡ್ರಾ?
ಸಿಚುವೇಶನ್ ನಾವೇ ಸರ್, ಯಾರು ಕೇಳಿಲ್ಲ.
ಯಾರು ಕೇಳ್ಕೊಂಡಿದ್ದು? ಕೇಳ್ಕೊಂಡ್ರಾ? ಕೇಳ್ಕೊಂಡಿದ್ದು ಆಯ್ತು. ನೀವೇ ಯೂತ್ ಎಲ್ಲಿ ಗಂಟ ಯುವಕರುಗಳು ಕೈ ಎತ್ತಿ ನಿಲ್ಲಲ್ಲ, ಎದೆ ನಿಂತ್ಕೊಳ್ಳಲ್ಲ, ಅಲ್ಲಿ ಗಂಟ ಬದಲಾಗಲ್ಲ.
ಇಲ್ಲ ಅಂದ್ರೆ ಸರ್ ಫಸ್ಟ್ ಗ್ರೂಪ್ ಅವ್ರು ಕಳ್ಸ ಸರ್. ನಾವ್ ಏನ್ರ ಈ ಸಲ ಕೇಳ್ಕೊಳ್ಳಿ ಅಂದ್ರೆ ಫಸ್ಟ್ ಗ್ರೂಪ್ ಅವ್ರನ್ನ ಹೆಂಗೆ ಕಳ್ಸಿದ್ರು ಹಂಗೆ ಕಳ್ಸಿದ್ರು
ಮಾಡ್ತಿರ್ಲಿಲ್ಲ, ಮಾಡ್ತಿರ್ಲಿಲ್ಲ, ಖಂಡಿತ ಮಾಡ್ತಿರ್ಲಿಲ್ಲ, ಮಾಡಲ್ಲ ಅವರು.
5 ಮೆಂಬರ್ಸ್ ಸರ್. ಅಲ್ಲೇ ನಾವು ಹೋಗೋದೇ ಇಲ್ಲ ಮನೆಗೆ ಅಂತ ಅಲ್ಲೇ
ಸರ್. ನಾವ್ ಅಲ್ಲೇ ಕುತ್ಕೊಂಡೇ ಬಿಟ್ಟ ಎದ್ದೇ ಬರ್ಲಿಲ್ಲ
ನೀವು ಮಾಡಿಸ್ಬೇಕು. ನೀವೇ ರ್ಯಾಲಿಗೆ ಬಂದ್ರೆ ಯಾರು ರ್ಯಾಲಿ ಗಂಟೆ ಬರ್ತಾರೆ?
ಸರ್. ನಾವ್ ಹಂಗೂ ಹೇಳ್ದೋ, ಪೊಲೀಸ್ ಅವರು ಹೋಗಿ ಹೋಗಿ ಅಂತ ಎಳ್ದಾಕಿದ್ರು ಹೋಗ್ಲಿಲ್ಲ.
ಪೊಲೀಸರು ಹೋಗಿ ಅಂತ ಹೇಳಿ ಸರ್, ಹೋಗಿಲ್ಲ.
ಹಂಗೂ ಹೇಳ್ದೋ. ಈಗ ನಾವ್ ಓಡಿರೋ ತಪ್ಪಲ್ವಾ? ನಿಮ್ಮ ಹತ್ರ ವಿಡಿಯೋ ಐತಲ್ವಾ, ತೆಗ್ದು ನೋಡಿ
ಸರ್,
ತೆಗ್ದು ನೋಡಿ.
ಚೆನ್ನಾಗ್. ಆಮೇಲೆ ಬಂದ್ರು ಸರ್, ಅಲ್ಲಿ ಯಾರೋ ಒಬ್ರು ಬಂದ್ರು ಸರ್, ಅವರು ಆರ್ಮಿ ಆಫೀಸರು ಬಂದ್ಬಿಟ್ಟು ನೀವು ಚೆನ್ನಾಗಿ ಓಡ್ತೀರಿ, ಎಲ್ಲ ಸೈಡಲ್ಲಿ ಓಡ್ತಾ ಇಲ್ಲ ನೀವು, ಬರೀ 400 ಕರೆಕ್ಟ್ ಟ್ರ್ಯಾಕ್ ಮಾತ್ರ ಪ್ರಾಕ್ಟೀಸ್ ಮಾಡ್ತೀರಿ ಅಂದ್ರು.
2019 ಬ್ಯಾಚ್ ಅಲ್ಲಿ 6 ಮಿನಿಟ್ಸ್ ಕೊಟ್ಟಿದ್ದಾರೆ.
ನಾವ್ ಹೇಳ್ದೋ ಸರ್, ಒಂದ್ ಹೆಜ್ಜೆ ಹಿಡಿಯಕೈತಿಲ್ಲ, ನೀವ್ ಹೇಳ್ದಂಗೆ ಓಡ್ತೀವಿ, ಓಡ್ ತೋರ್ಸಿ ಅಂದ್ರು.
ಹೌದು, ಕರೆಕ್ಟ್ ಕರೆಕ್ಟ್ ಪಾಯಿಂಟ್. ನಾವು ಮಾಡ್ತಿದ ಮೇಲೆ ಶ್ರಮ ಪಡ್ಬೇಕು ಮಕ್ಕಳ, ಎಲ್ಲರೂ ಕೂಡ ಒಗ್ಗಟ್ಟಾಗಿರ್ಬೇಕು. ಸೈನಿಕರಂದ್ರೆ ಎಲ್ಲರೂ ಒಟ್ಟಿಗೆ ಮಾಡ್ಬೇಕು. ಓಕೆ, ಚಲೋ, ಜೈ ಹಿಂದ್, ಜೈ ಹಿಂದ್, ಜೈ ಹಿಂದ್. ಚಲೋ, ಗುಡ್, ಸಬಾಷ್, ಚಲೋ.